ಇವತ್ತಿನ ದಿನ ಕೆಲವೊಂದು ಪ್ರಾಕೃತಿಕ ಆಹಾರ ಬಗ್ಗೆ ಏನು ಒಂದು 5-6 ವರ್ಷಗಳಿಂದ ಪ್ರಯೋಗ ಮಾಡ್ತಾ ಇದ್ದೇವೆ. ಅದರೊಂದು ಕೆಲವೊಂದು ಮಾಹಿತಿಯನ್ನು ಕೊಡೋಕೆ ತಮಗೆ ಇಷ್ಟಪಡ್ತೇನೆ ಇವತ್ತಿನ ದಿವಸ. ಪ್ರಾಕೃತಿಕ ಆಹಾರ ಹಾಗೂ ಬೇಯಿಸಿದ ಆಹಾರದ ನಡುವಿರುವಂತಹ ವ್ಯತ್ಯಾಸಗಳು. ಪ್ರಾಕೃತಿಕ ಆಹಾರ ನಮ್ಮ ದೇಹದಲ್ಲಿ ಸೇರಿದಾಗ ಅದು ಪ್ರಾಕೃತಿಕ ದತ್ತವಾಗಿ ಏನೇ ಇರ್ಬೋದು, ಹಣ್ಣು, ತರಕಾರಿ ಹಾಗೂ ಮೊಳಕೆ ಕಾಳುಗಳಿರ್ಬೋದು, ಸೊಪ್ಪಿನ ಎಲೆಗಳಿರ್ಬೋದು, ಅವು ದೇಹದಲ್ಲಿ ನೇರವಾಗಿ ಹೋದಾಗ ನಮ್ಮ ಒಂದು ಲಿವರ್ನಲ್ಲಿರುವಂತಹ ಲೈವ್ ಎಂಜೈಮ್ಸ್ ಏನಂತೇವೆ, ಸೆಲ್ಸ್ ಏನಂತೇವೆ, ಜೀವಕೋಶಗಳೇನಂತೇವೆ, ಭಗವಂತನ ಸೃಷ್ಟಿಯಲ್ಲಿ ನಮ್ಮ ದೇಹ ರಚನೆಯಾಗಿದ್ದು ಪ್ರಾಕೃತಿಕ ಆಹಾರವನ್ನು ಪೂರ್ತಿಯಾಗಿ ಜೀರ್ಣ ಮಾಡಲು ನಾವು ಬೇಯಿಸಿ ಅದರೊಳಗಿರುವಂತಹ ಪೋಷಕ ತತ್ವಗಳನ್ನು ಒಲೆ ಮೇಲೆ ಹಾಕಿ, ಗ್ಯಾಸ್ ಮೇಲೆ ಹಾಕಿ ಎಲ್ಲವನ್ನು ನಿಷ್ಕ್ರಿಯಗೊಳಿಸಿ ಇವತ್ತೊಂದು ದಿವಸ ಸೇವಿಸ್ತಾ ಇದ್ದೇವೆ ಸ್ನೇಹಿತರೆ. ಅದು ನಮ್ಮ ದೊಡ್ಡ ಕರಳಿನಲ್ಲಿ ಹಾಗೂ ಸಣ್ಣ ಕರಳಿನಲ್ಲಿ ಮಲದ ರೂಪದಲ್ಲಿ ಸಂಗ್ರಹಣೆಯಾಗಿ ಆಯುರ್ವೇದ ಪ್ರಕಾರ ಮಲ ಸಂಗ್ರಹಣೆಯೇ ಹೊಟ್ಟೆ ಕ್ಲೀನ್ ಇಲ್ಲದಿರುವುದೇ ಪ್ರತಿಯೊಂದು ರೋಗಕ್ಕೆ ಕಾರಣ ಎಂದು ಹೇಳಿದೆ. ಬೇಯಿಸಿದ ಆಹಾರ 2-3 ದಿನಗಟ್ಟಲೆ ಅದು ಹೊರಬರದೆ ನಮ್ಮ ದೊಡ್ಡ ಕರಳಿನಲ್ಲಿ ಉಳಿದುಕೊಂಡು ಇವತ್ತು ಹಲವಾರು ರೀತಿಯ ಬ್ಲಡ್ ಪ್ರೆಷರ್ ಇರ್ಬೋದು, ಮಧುಮೇಹ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಕ್ಯಾನ್ಸರ್ನಂತಹ ದೊಡ್ಡ ದೊಡ್ಡ ರೋಗಗಳಿಗೂ ಕಾರಣ ಇವತ್ತು ಮಲಬದ್ಧತೆ ಹಾಗೂ ಆ್ಯಸಿಡಿಕ್ ಫುಡ್, ಟಾಕ್ಸಿಕ್ ಫುಡ್, ದೇಹದಲ್ಲಿ ಸೇರುವಂತಹ ವಿಷಕಾರಿ ಅಂಶಗಳು, ಕೆಮಿಕಲ್ಗಳು. ಪ್ರಾಕೃತಿಕ ಆಹಾರ ಸೇವನೆ ಶುರು ಮಾಡಿದಂತಹ ದಿನದಿಂದ ಹಿಡಿದು ಕೆಲವೇ ದಿನಗಳಲ್ಲಿ ನಮ್ಮ ದೇಹವು ಪೂರ್ತಿಯಾಗಿ ಡಿಟಾಕ್ಸ್ ಆಗುತ್ತೆ, ಕ್ಲೀನ್ ಆಗುತ್ತೆ, ಪ್ರತಿಯೊಂದು ಅಂಗಾಂಗಗಳ ಕ್ಷಮತೆಗಳು ಹೆಚ್ಚುತ್ತವೆ. ಅದೇ ರೀತಿಯಾಗಿ ಪ್ರತಿಯೊಂದು ಅಂಗಾಂಗಗಳಲ್ಲಿ ಇರುವಂತಹ ವ್ಯಾಧಿಗಳು, ಹೃದಯದಲ್ಲಿ ಕೊಲೆಸ್ಟ್ರಾಲ್ ಇದ್ದಲ್ಲಿ ಹೃದಯ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತದೆ, ಬ್ಲಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತದೆ ಹಾಗೂ ಥೈರಾಯ್ಡ್ ಬ್ಯಾಲೆನ್ಸ್ ಆಗಿ ನಾರ್ಮಲ್ ಬರ್ತದೆ ಥೈರಾಯ್ಡ್ ಗ್ರಂಥಿಯಲ್ಲಿ, ಹಾಗೂ ಹಿಮೋಗ್ಲೋಬಿನ್ ಮಟ್ಟ ಉತ್ತಮವಾಗುತ್ತದೆ. ಯಾಕಂತಂದರೆ ಜನ ಅರ್ಥ ಮಾಡ್ಕೋತಾ ಇಲ್ಲ, ಎಲ್ಲವೂ ಔಷಧದಿಂದಲೇ ಸಾಧ್ಯ ಎನ್ನುವುದು ತಪ್ಪು ಕಲ್ಪನೆಯಾಗಿದೆ. ಯಾಕಂದರೆ ಇವತ್ತು ಮೆಡಿಕಲ್ ಸೈನ್ಸ್ ಏನು ಹೇಳ್ತಾ ಇದೆ, ಅಸಾಧ್ಯ ರೋಗ, ಅವೆಲ್ಲ ಅಸಾಧ್ಯ ರೋಗದಿಂದ ಮುಕ್ತಿ ಹೊಂದ್ತಾ ಇದ್ದಾರೆ ಕೇವಲ ಪ್ರಾಕೃತಿಕ ಆಹಾರದಿಂದ. ಯಾವ ರೋಗದಲ್ಲಿ ಯಾವ ರೀತಿಯಾಗಿ ಸೇವಿಸಬೇಕು, ಹಣ್ಣುಗಳು, ತರಕಾರಿಗಳು, ಮೊಳಕೆ ಕಾಳುಗಳು ಹಾಗೂ ಗಿಡದ ಎಲೆಗಳು ಮಾತ್ರ ಸೇವಿಸಿ ಇಂದು ಹಲವಾರು ಅಸಾಧ್ಯವಾದಂತಹ ಅಸ್ತಮಾ ರೋಗ ಇರ್ಬೋದು, ಕ್ಯಾನ್ಸರ್ 4 ಸ್ಟೇಜ್ ಇರ್ಬೋದು, ಬ್ರೈನ್ ಟ್ಯೂಮರ್, ಲಿಪೋಮಾ ಕ್ಯಾನ್ಸರ್, ಅನ್ನನಾಳ ಕ್ಯಾನ್ಸರ್, ಹೃದಯ ಶೂಲೆ, ಹೃದಯದಲ್ಲಿ ಬ್ಲಾಕೇಜ್, ಹೃದಯ ವೀಕ್ನೆಸ್, ಹಾರ್ಟ್ ವೀಕ್ನೆಸ್ ಹಾಗೂ ಬಂಜೆತನದಲ್ಲೂ ಹಲವಾರು ಲಾಭಗಳು ದೊರೆಯುತ್ತಿವೆ. IVF ಮಾಡಿಸಿದರೂ ಅವರಿಗೆ ಒಂದು ಗರ್ಭಧಾರಣೆ ಆಗ್ತಾ ಇರಲಿಲ್ಲ. ಇವತ್ತು ಪ್ರಾಕೃತಿಕ ಆಹಾರದಲ್ಲಿ ಕೇವಲ 6-9 ತಿಂಗಳಲ್ಲಿ ಗರ್ಭಧಾರಣೆ ಆಗ್ತಾ ಇದ್ದಾವೆ. ಅಸ್ತಮಾ ದಮ್ಮ ಜೊತೆನೇ ಹೊಕ್ಕೈತಿ, ದಮ್ಮಿದ್ದವರಿಗೆ ದಮ್ಮ ಜೊತೆನೇ ಹೊಕ್ಕೈತಿ, ಇದು ವಾಸಿ ಆಗೋದಿಲ್ಲ ಅಂತಾರೆ ಅವರು. ಎಷ್ಟು ಅಸ್ತಮಾದ ವಿಡಿಯೋದಲ್ಲಿ ನೋಡ್ಬೋದು ತಾವು. ಕೇವಲ ಆಹಾರ ಪದ್ಧತಿಯಿಂದ ಅಸ್ತಮಾದಲ್ಲಿ ಕೇವಲ 1 ತಿಂಗಳು, 2 ತಿಂಗಳು, 3 ತಿಂಗಳಲ್ಲಿ ಎಷ್ಟೋ ಮಟ್ಟಿಗೆ ಅವರು ಸ್ಪ್ರೇಗಳನ್ನ ತೆಗೆದುಕೊತಿದ್ರು, ಸ್ಟೆರಾಯ್ಡ್ ತೆಗೆದುಕೊತಿದ್ರು. ಅಸ್ತಮಾ ಪಂಪ್ಗಳು ಬರ್ತವೆ, ಅವನ್ನೆಲ್ಲವನ್ನು ಸೈಡಿಗಿಟ್ಟು ಇಂದು ಉತ್ತಮ ಜೀವನ ನಡೆಸ್ತಾ ಇದ್ದಾರೆ. ದೇಶ ವಿದೇಶಗಳನ್ನು ಕರೆ ಮಾಡ್ತಾ ಇದ್ದಾರೆ. ಅದರದ್ದು ಬರೀ ಪ್ರಾಕೃತಿಕ ಆಹಾರ ಬೆನಿಫಿಟ್, ನೂರಾರು ಬೆನಿಫಿಟ್ಗಳು ಸಿಗ್ತಾ ಇದ್ದಾವೆ. ನಾವು ಹೇಳೋದು ಇಷ್ಟೇ, ಜನರಿಗೆ ತಲುಪಿಸ್ಬೇಕು, ಮನೆ ಮನೆಗೂ ತಲುಪಿಸ್ಬೇಕು. ತಾವು ಆಸ್ಪತ್ರೆ ಅಲೆದಾಡಿದ್ರು ಇವತ್ತು ಒಂದು ಥೈರಾಯ್ಡ್ ಲೈಫ್ ಲಾಂಗ್ ಹೋಗೋದಿಲ್ಲ ಅಂತಾರೆ ಮೆಡಿಕಲ್ ಸೈನ್ಸ್. ಒಂದು ಬ್ಲಡ್ ಪ್ರೆಷರ್ ಲೈಫ್ ಲಾಂಗ್ ಹೋಗಲ್ಲ ಅಂತಾರೆ, ಒಂದು ಮಧುಮೇಹ ಲೈಫ್ ಲಾಂಗ್ ಹೋಗಲ್ಲ ಅಂತಾರೆ. ಕೇವಲ 21 ದಿವಸ ನಾರ್ಮಲ್ ಬರ್ತಾ ಇದ್ದಾವೆ. ಇಷ್ಟು ಸಿಂಪಲ್, ಯಾವುದೇ ರೀತಿ ಔಷಧ ಇಲ್ಲ, ಖರ್ಚುಗಳಿಲ್ಲ, ಭಾಳ ಅಂದ್ರೆ ಭಾಳ ಸಿಂಪಲ್ ಇದು. ಇದು ಅರ್ಥ ಮಾಡಿಸಿ ಗ್ರಹಣ ಶಕ್ತಿ ಇಲ್ಲ ಇವತ್ತು ಮನುಷ್ಯನಿಗೆ. ಇದನ್ನು ಅರ್ಥ ಮಾಡಿಕೊಂಡು ಗ್ರಹಣವನ್ನು ತಾವು ಮಾಡ್ಕೊಂಡ್ಬಿಟ್ರೆ ಇಷ್ಟು ಸುಲಭವಾಗಿದೆ ಜೀವನದಲ್ಲಿ ರೋಗದಿಂದ ಮುಕ್ತಿ ಹೊಂದುವುದು. ಅರ್ಥ ಮಾಡ್ಕೊಳ್ಳಿ, ಪ್ರಾಕೃತಿಕ ಆಹಾರಕ್ಕೆ ಬನ್ನಿ. ನೀವು ಕಾನ್ಸ್ಟಿಪೇಷನ್ ಆಗೋದು ಪ್ರಾಕೃತಿಕ ಆಹಾರ ಬಿಟ್ಟು ಬೇಯಿಸಿದ ಆಹಾರ ತಿನ್ನೋದ್ರಿಂದ, ಬ್ಲಡ್ ಪ್ರೆಷರ್ ಬರೋದು ಬೇಯಿಸಿದ ಆಹಾರಕ್ಕೆ, ಶುಗರ್ ಬರೋದು ಬೇಯಿಸಿದ ಆಹಾರಕ್ಕೆ, ಥೈರಾಯ್ಡ್ ಬರೋದು ಬೇಯಿಸಿದ ಆಹಾರಕ್ಕೆ. ಸಾಮಾನ್ಯ ಜ್ಞಾನ ಅಂತ ಹೇಳ್ತಾ ಇದ್ದೀನಿ ನಾನು. ಬೇಯಿಸಿದ ಆಹಾರದಲ್ಲಿ ಏನಿರುತ್ತೆ? ಫೈಬರ್ ಕಂಟೆಂಟ್ ಇಲ್ಲ, ಪೋಷಕಾಂಶಗಳಿಲ್ಲ, ಎಲ್ಲ ಡಿಸ್ಟ್ರಾಯ್ ಮಾಡ್ತೀರಾ ಬೇಯಿಸಿ. ಅದರಲ್ಲಿ ಏನಿದೆ? ಕೇವಲ ಹೊಟ್ಟೆ ತುಂಬುತ್ತೆ, ಹೊಟ್ಟೆ ಭಾರವಾಗುತ್ತೆ, ಮುಗೀತು. ಅಂಥ ಆಹಾರ ತಿಂದು ನಿಮಗೆ ಒಂದು ವಿಟಮಿನ್ B12 deficiency ಆಗಬಾರ್ದು, ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆಗಬಾರ್ದು, ಶುಗರ್ ಬರಬಾರ್ದು, BP ಬರಬಾರ್ದು, ಥೈರಾಯ್ಡ್ ಬರಬಾರ್ದು ಅಂತೀರ, ಮಲಬದ್ಧತೆ ಆಗಬಾರ್ದು ಅಂತೀರ, ಕಾನ್ಸ್ಟಿಪೇಷನ್ ಆಗಬಾರ್ದು ಅಂತೀರ. ನಿಮ್ಮ ಪ್ರಾಣಶಕ್ತಿ, ಇಮ್ಯುನಿಟಿ ನಿಮ್ದು 25% ಇರುತ್ತೆ ಬೇಯಿಸಿದ ಆಹಾರದವ್ರದ್ದು. ಪ್ರಾಕೃತಿಕ ಆಹಾರದವ್ರದ್ದು 100ಕ್ಕೆ 100 ಇಮ್ಯುನಿಟಿ ಇರುತ್ತೆ. ಅವ್ರಿಗೆ ಮಳೆಯಲ್ಲಿ ತೊಯ್ದರು, ಬೇಸಿಗೆಯಲ್ಲಿ ಬೆಂದರು ಅವರಿಗೆ ನೆಗಡಿ ಆಗಿಲ್ಲ, ಚಿಕ್ಕ ಪುಟ್ಟ ರೋಗಗಳಿಂದ ದೊಡ್ಡ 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 ರೋಗಗಳು ಬಾಧಿಸುವುದಿಲ್ಲ. ಬೇಯಿಸಿದ ಆಹಾರದಿಂದ ಕೇವಲ ಒಂದು ಸಣ್ಣ ಮಳೆಯಲ್ಲಿ ನೆನೆದು ಬಂದರೂ ತಮಗೆ ಇವತ್ತು ನೆಗಡಿ ಆಗ್ತಾ ಇದೆ ಅಂದರೆ ನಿಮ್ಮ ಇಮ್ಯುನಿಟಿ ಪವರ್, ನಿಮ್ಮ ರೋಗ ನಿರೋಧಕ ಶಕ್ತಿ ಎಷ್ಟೈತೆ ನೀವು ವಿಚಾರ ಮಾಡಿರಿ ಬೇಯಿಸಿದ ಆಹಾರದವರು.
ನಿಮ್ಮ ಮಲಬದ್ಧತೆಯಿಂದ ಇವತ್ತು ಒಂದು ವಿದೇಶದಿಂದ ಕರೆ ಮಾಡಿದಾಗ ಹೇಳಿದರು, ಮಲವನ್ನು ಹೊರ ಹಾಕಲಿಕ್ಕೆ ಅವರು 5,000 ಅಂದರೆ $96 ನೀಡಬೇಕಾಗುತ್ತೆ ಬರೀ ಮಲ ಹೊರ ಹಾಕಲಿಕ್ಕೆ. ಏನಿದು, ಏನು ಕಾಲು ಬಂತು ಅಂತ ನಾನು. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯೂರಿನು ಬಂದಾಗತ್ತೆ, ನಿಮ್ಮ ಮಲ ಬಂದಾದಂಗೆ ಅದು ಕಾನ್ಸ್ಟಿಪೇಷನ್ ಆದಂಗೆ ಅದನ್ನು ತೆಗಿಲಿಕ್ಕೂ $100 ಇಡ್ತಾರೆ. ಅದರ ಮುಂದಿನ ದಿನಗಳಲ್ಲಿ ನಿಮಗೆ ಬೆವರು ಬರೋದಿಲ್ಲ, ಅದನ್ನು ತೆಗಿಲಿಕ್ಕೂ $150 ಇಡ್ತಾರೆ. ಮನುಷ್ಯನಿಗೆ ಬಾಡಿ ಕ್ಲೀನಿಂಗ್ ಆಗಲು, ಟಾಕ್ಸಿಕ್ ಮೆಟೀರಿಯಲ್ ಹೊರಗೆ ಬರಲು ಮೂರು ದಾರಿಗಳಿವೆ: ಮಲ, ಮೂತ್ರ, ಬೆವರು. ಅವುಗಳೇ ಬರ್ತಾ ಇಲ್ಲ ನಿಮಗೆ, ಅದನ್ನು ಕಾನ್ಸ್ಟಿಪೇಷನ್ ಮಾಡ್ಕೊಂಡಿದ್ರೆ ಬೆವರು ಬರ್ತಾ ಇಲ್ಲ, ಯೂರಿನ್ ಸರಿಯಾಗಿ ಬರ್ತಾ ಇಲ್ಲ, ಎಲ್ಲ ಸಮಸ್ಯೆಗಳನ್ನು ಮಾಡ್ಕೋ ಬದಲಿ ನೀವು ಪ್ರಾಕೃತಿಕ ಆಹಾರಕ್ಕೆ ಬಂದರೆ ಇದು ಅದ್ಭುತ, ಇದನ್ನು ತಿಳಿಯಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಂಥ ಅದ್ಭುತ ಅದ್ಭುತ ವಿಸ್ಮಯ ಅದ್ಭುತ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಇದನ್ನು ತಾವು ಮುಟ್ಟುವಂತೆ ಮಾಡಿ. ಪ್ರತಿಯೊಬ್ಬರಿಗೂ, ಬಡವರಿಗೆ ಎಷ್ಟೋ ದುಡ್ಡುಗಳನ್ನು ಖರ್ಚು ಮಾಡಿದ್ರು ಇಂದು ವ್ಯಾಧಿಗಳು ಮುಕ್ತಿ ಹೊಂದ್ತಾ ಇಲ್ಲ. ಎಷ್ಟೋ ಆಸ್ಪತ್ರೆಗಳು ಅಲ್ದಾಡ್ತಾ ಇದ್ದಾರೆ, ಪ್ರತಿಯೊಂದು ಚಿಕಿತ್ಸಾ ಪದ್ಧತಿಯಲ್ಲಿ ಅಡ್ಡಾಡ್ತಾ ಇದ್ದಾರೆ, ಅಲ್ದಾಡ್ತಾ ಇದ್ದಾರೆ. ಅವರಿಗೆ ಮುಕ್ತಿ ಸಿಗ್ತಾ ಇಲ್ಲ, ಪರಿಹಾರ ಸಿಗ್ತಾ ಇಲ್ಲ. ಕೇವಲ ಪ್ರಾಕೃತಿಕ ಆಹಾರದಿಂದ ಪರಿಹಾರ ಸಿಗುತ್ತೆ ಅನ್ನೋದು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ, ನಮಸ್ಕಾರ.